ಇವತ್ತಿನ ಕ್ಲಾಸಲ್ಲಿ ನಿಮ್ಗೆ ಏನೆಲ್ಲ ಹೇಳ್ಕೊಡ್ತಾ ಇದೀವಿ? ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ? ವೈರ್ ಬ್ಯಾಗ್ ಹೇಳ್ಕೊಡ್ತಾರಾ, ಉಲ್ಲನ್ ಹೇಳ್ಕೊಡ್ತಾರಾ, ಸ್ಲಾಟಿಂಗ್ ಫ್ಲವರ್ ಹೇಳ್ಕೊಡ್ತಾರಾ ಅಂತ. ಇವತ್ತು ಉಲ್ಲನಲ್ಲಿ ನಮ್ ರೋಸ್ ಮಾಡೋದು ಹೇಳ್ಕೊಟ್ಟಿದ್ರಲ್ಲ ಮೇಡಮ್, ಇವತ್ತೇನು ಕಂಪ್ಲೀಟ್ ಮಾಡ್ತಾರಾ, ಇಲ್ಲೂ ಏನಾದರೂ ಹೇಳ್ಕೊಡ್ತಾರಾ? ಅವ್ರನ್ನ ಕರೆದ್ಬಿಟ್ಟೆ ಮಾತಾಡ್ಸೋಣವಾ? ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀವಿ ಮ್ಯಾಮ್.
ಸೂಪರ್, ಯಾವಾಗ್ಲೂ ಹಿಂಗೆ ಸೂಪರ್ ಆಗಿರಿ.
Thank you ma'am.
<laughs> Okay, ನಮ್ಮ ಕ್ಲಾಸಲ್ಲಿ ಇವತ್ತೆಲ್ಲರಿಗೂ ಅವ್ರಿಗೆ ಫ್ಲವರ್ ಮಾಡೋದು ತೋರಿಸಿದ್ರಿ ಅಲ್ವಾ, ಇವತ್ತೇನು ಹೇಳ್ಕೊಡ್ತಾ ಇದ್ದೀರಾ?
ಹೌದು ಮ್ಯಾಮ್. ಅದೇ ಮ್ಯಾಮ್, ಫ್ಲವರ್ದು ಪೆಟಲ್ಸ್ ಮಾಡ್ಬೇಕಲ್ವಾ, ಫಸ್ಟ್ ಚೈನ್ ಸ್ಟಿಚ್ ಮತ್ತೆ ಅದ್ರ ಸೆಕೆಂಡ್ ಸ್ಟೆಪ್ ನ ಹೇಳ್ಕೊಡ್ತಾ ಇದೀವಿ ಮ್ಯಾಮ್.
ಹಾಂ, ಓಕೆ ಓಕೆ. ಇವತ್ತು ಅವ್ರು ಹೇಳ್ತಾರೆ ಸೆಕೆಂಡ್ ಗ್ರೀನ್ ಕಲರ್ದಲ್ಲಿ ಹಿಂದಗಡೆ ಲೀಫ್ ಥರ ಮಾಡಿಬಿಟ್ಟು ಅದು ಕೂರಿಸೋದು.
ಹೌದು ಮ್ಯಾಮ್.
ಗುಡ್ ಗುಡ್ ಗುಡ್. ಇವತ್ತು ಹೇಳ್ಕೊಡ್ತಾರೆ, ಗಮನ ಇಟ್ಟು ನೋಡಿ. ಇವತ್ತು ಮುಗಿಸ್ಬಿಡ್ತೀರಾ ಅದು?
ಹೌದು ಮ್ಯಾಮ್.
Okay, <laughs> very good. ಇದೇ ಥರ ಒನ್ ಬೈ ಒನ್ ತೋರಿಸ್ಕೊಡ್ತಾ ಇರಿ, ಅವರು ಕಲೀಲಿ. ಇದು ಬೇಸಿಕ್ ಕಲ್ತ್ಕೊಂತು ಅಂತಂದಮೇಲೆ ನೆಕ್ಸ್ಟ್ ಅವ್ರಿಗೆ ಈಸಿ ಆಗತ್ತೆ ಏನು ಮಾಡಬೇಕು ಅಂತ.
ಹೌದು ಹ್ಮ್ ಹ್ಮ್
ಓಕೆನಾ? ಸರಿ, ತೋರಿಸ್ಕೊಡ್ತೀರಲ್ಲ?
ಹೌದು ಮ್ಯಾಮ್, ತೋರಿಸ್ಕೊಡ್ತೀವಿ.
Okay, done.
ನಿನ್ನೆ ನಾವು ರೋಸ್ ಮಾಡಿ ಪೆಟಲ್ಸ್ ಮಾಡಿ, ರೋಸ್ ಪೆಟಲ್ಸ್ ಮಾಡಿ ರೋಸ್ನ ರೆಡಿ ಮಾಡಿ ಸ್ಟಿಚ್ ಮಾಡೋದು ಹೇಗೆ ಅಂತ ನೋಡ್ಕೊಂಡಿದ್ವು.
ಅವಾಗ ನಿಮ್ಗೆ ಎರಡು ಕಲಿತಾರೆ, ಡಿಸೈನ್ ರೌಂಡ್ ಆ ಥರ ಮಾಡಿ ಅವಾಗ ನಾವು ಹೇಳ್ಕೊಡ್ತೀವಿ.
ಅದಕ್ಕೆ ನಾವು ಲೀವ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಲ್ವಾ, ರೋಸ್ಗೆ ಲೀವ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ.
ನಿನ್ನೆ ಇವಾಗ ಎರಡು ಡಿಸೈನ್ ಹೇಳ್ಕೊಟ್ಟೆ ಅಲ್ವಾ ನಿಮ್ಗೆ, ಎರಡಕ್ಕಿಂತ ಮೊದಲೆಲ್ಲ ಒಂದೇ ಮತ್ತೆ ಅದೆರಡು ಡಿಸೈನ್ ಅಲ್ಲಿ ಒಂದು ಡಿಸೈನ್ ಪ್ಯಾಟರ್ನ್ ಈ ಡಿಸೈನ್ ಮಾಡ್ಕೊಡಿ, ಇನ್ನೊಂದು ಬೇಕಾದ್ರೆ ಈ ತರ ಪ್ಯಾಟರ್ನ್ ಮಾಡಿ ಪ್ಯಾಟರ್ನ್ ಇಟ್ಕೊಂಡು ಅವಾಗ ಎರಡು ಡಿಸೈನ್ ಕಲಿತಾರೆ.
ಅದಕ್ಕೆ ನಾವು ಇವತ್ತು ಲೀವ್ಸ್ಗಳನ್ನ ರೆಡಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀವಿ. ಫಸ್ಟ್ ನಾವು ಲೀವ್ಸ್ ರೆಡಿ ಮಾಡಕ್ಕೆ ಏನಪ್ಪಾ ಅಂದ್ರೆ, ಫಸ್ಟ್ ರೌಂಡ್ ಶೇಪ್ ಇದೆಯಲ್ಲ ಅದನ್ನ ಫಸ್ಟ್ ನಾವು ರೆಡಿ ಮಾಡ್ಕೋಬೇಕು. ಈಗ ನಾವು ರೌಂಡ್ ಶೇಪ್ ಮಾಡಕ್ಕೆ ಜಸ್ಟ್ ಈ ತರ ಉಲ್ಲನ್ ತಗೊಳ್ಳಿ.
ಒಂದು ಪ್ಯಾಟರ್ನ್ ಮಾಡಿ ಬಾಟಲ್ ಡಿಸೈನ್ ಹೇಳ್ಕೊಡ್ತೀನಿ, ಅದ್ರದ್ದು ಎರಡು ಡಿಸೈನ್ ಹೇಳ್ಕೊಡ್ತೀನಿ.
ಉಲ್ಲನ್ ತಗೊಂಡ್ಬಿಟ್ಟು ಎರಡು ಬೆರಳಲ್ಲಿಗೆ ಸುತ್ಕೊಳ್ಳಿ ಹಿಂಗಾಯ್ತಾ. ಸುತ್ಕೊಂಡ್ಬಿಟ್ಟು ಹೀಗೆ ಗ್ರಿಪ್ ಇಟ್ಕೊಂಡು ಸುತ್ಕೊಂಡು ಈ ಬೆರಳಿಂದ ಹಿಂದೆಯಿಂದ ಈ ಬೆರಳಿ ಸುತ್ಕೊಳ್ಳಿ ಉಲ್ಲನ್ನ.
ಮಾಡ್ಬೋದು, ಲಾಸ್ಟ್ ತೋರಿಸ್ಬೇಕಾಗುತ್ತೆ ಆಗುತ್ತೆ ಕ್ಯಾಮ್ರಾ.
ನಮಗೆ ಗ್ರಿಪ್ ಸಿಗ್ಬೇಕಲ್ವಾ, ಅದಕ್ಕೆ ಹೀಗೆ ಹಿಂಗೆ ಸುತ್ಕೋಬೇಕು ಆಯ್ತಾ.
ಒಂದ್ ನಿಮಿಷ ನೀವಿಬ್ರು ಮಾಡ್ತಾ ಇರಿ, ಮಾಡಿರೋದು ಒಂದೆರಡು ಎಕ್ಸ್ಟ್ರಾ ಹೇಳ್ಕೊಡ್ತೀನಿ, ಕಲಿಯಕ್ಕಾಗುತ್ತಾ ಸಂಧ್ಯಾ ಮತ್ತೆ ರಾಧಿಕಂಗೆ?
ಗ್ರಿಪ್ ಇರುತ್ತಲ್ವಾ, ಇದನ್ನ ತಗೊಂಡು ಈ ಎರಡು ಬೆರಳಲ್ಲಿ ಇಟ್ಕೊಂಡು ಹೀಗೆ ಒಳಗಡೆ ತಗೊಂಡು ಜಸ್ಟ್ ಚೈನ್ ಸ್ಟಿಚ್ ಹಾಕ್ಬೇಕು.
ಹಾ, ಓಕೆ. ಮುಂದಿದ್ದು
ಒಂದು ಚೈನ್ ಲಾಕ್ ಮಾಡ್ಕೋಬೇಕು ಫಸ್ಟು. ಈ ಥರ ಚೈನ್ ಲಾಕ್ ಮಾಡ್ಕೊಂಡು ನಮಗೆ 2 ಚೈನ್ಸ್ ಎಕ್ಸ್ಟ್ರಾ ಹಾಕೋಬೇಕು.
ಇದು ನಿಮ್ಗೆ ತೋರಿಸಿದ್ದೀನಿ, ಇವ್ರಿಬ್ರು ತೋರಿಸ್ತಾ ಇದ್ದಾರೆ. ಮಾಮೂಲಿ ಅಷ್ಟೇ ಬೇಗಂ ಕೇಳಿದ್ರು, ಇಲ್ಲಿ ಮೇಡಮ್ ನಾವು 2.5 ಇಟ್ಕೊಂಡು ಈ ಡಿಸೈನ್ ಹಾಕೊಂಡು ಇದ್ರಲ್ಲೇ ಡಿಸೈನ್ ಮಾಡ್ಬೋದಾ ಅಂತ ಕೇಳಿದ್ರು.
1 2 ರೌಂಡ್ ಶೇಪ್ ಬರಬೇಕಲ್ವಾ, ಹೀಗೆ ರೌಂಡಕ್ಕೆ ಮಾಡ್ಕೋಬೇಕು.
ಆ ರೀತಿ ರೌಂಡ್ ಶೇಪ್ ಮಾಡ್ಬೋದು, ಇಲ್ಲ ಅಂತಲ್ಲ.
ಡಬಲ್ ಕ್ರೋಶೆ ಮಾಡ್ಕೋಬೇಕು.
ಕೆಲವರು ಏನಾಗುತ್ತೆ, ಎಲ್ಲ ಡೀಪ್ ಹಾಕ್ತಾರೆ ಬಿಡ್ತಾರೆ, ಕೆಲವರು ಬಿಡಲ್ಲ, ಕೆಲವರು ಡೀಪ್ ಹಾಕ್ತಾರೆ, ಕೆಲವರು ಡೀಪ್ ಹಾಕಲ್ಲ.
ನೆಕ್ಸ್ಟು 1
ಅದಕ್ಕೆ ನಾವೇನ್ ಮಾಡ್ಬೇಕು, ನೆಕ್ಸ್ಟ್ ನಿಮ್ಮ ಮೆಜರ್ಮೆಂಟ್ ಎಷ್ಟು ತಗೊಂಡ್ರೆ ಇಲ್ಲಿ 2.5 ತಗೊಂಡಿದ್ರೆ, ಇಲ್ಲೂ 2.5 2 ತಗೊಂಡಿದ್ರೆ, ಇಲ್ಲೂ ಎಷ್ಟೇ ತಗೊಂಡ್ರು ಡೀಪ್ ಹಾಕೋರಿಗೆ ಹೊರಗಡೆ ತಗೋಬೇಕು.
ಒಂದು 10-15 ಅದನ್ನು ಫಿಲಪ್ ಮಾಡ್ಕೋಬೇಕು, ಅದನ್ನು ರೌಂಡ್ ಶೇಪ್ ಬರ್ಬೇಕಂತಂದ್ರೆ. ಓಕೆ,
ಈಗ ಇವಿಬ್ರಿಗೂ ಈ ಡಿಸೈನ್ ಹೇಳ್ಕೊಡ್ತೀನಿ ನೋಡಿ.
ಇದನ್ನ ಟೈಟಾಗಿ ಗ್ರಿಪ್ಪಾಗಿ ಇಟ್ಕೊಂಡು ಮಾಡ್ತಾ ಹೋಗ್ಬೇಕು ಇದ್ರೊಳಗಡೆನೆ.
ಇದು ಇನ್ನೊಂದು ಡಿಸೈನ್ ಬರುತ್ತೆ, ತೋರಿಸ್ತೀನಿ, ಅದು ತೋರಿಸ್ತೀನಿ, ನೀವಿಬ್ರು ಮಾಡಿ, ಅದು ಬೇರೆ ತೋರಿಸ್ತಾ ಇರ್ತೀನಿ. ಈ ಡಿಸೈನ್ ಫೋಟೋ ಕಳಿಸ್ತೀನಿ ಮಾಡಿ.
ಹೀಗೆ
ನಿತ್ಯ ಫೋಟೋ ಕಳ್ಸಿದ್ಯಮ್ಮ?
ಕಾಣಿಸ್ತಾ ಇದೆ ಅಲ್ವಾ, ಹೀಗೆ ನಾವು ಮಾಡಬೇಕು. ನಮ್ಗೆ ಇಲ್ಲಿ ಹೋಲ್ ದೊಡ್ಡದಾಯ್ತಂದ್ರೆ ಜಸ್ಟ್ ಇದೊಂದು ದಾರ ಇಟ್ಕೊಂಡ್ಬಿಟ್ಟು ಈ ಥರ ಎಳ್ಕೊಂಡ್ರೆ ಚಿಕ್ಕದಾಗುತ್ತೆ. ಆಗ ನಾವು ಅದಕ್ಕೆ ಎಷ್ಟು ಬೇಕಷ್ಟು ನಮಗೆ ಬೇಕಾಗಿರೋಷ್ಟು ಡಬಲ್ ಕ್ರೋಶನ ಫಿಲಪ್ ಮಾಡ್ಕೋಬೇಕು. ರೌಂಡ್ ಶೇಪ್ ಬರಬೇಕಲ್ವಾ, ಅದಕ್ಕೆ.
ಓಕೆ, ನಿಮ್ಮಿಬ್ರಿಗೆ ರೆಡಿ ಇದ್ದೀರಾ? ನಿಮ್ಗೆ ಇನ್ನೊಂದು ಡಿಸೈನ್ ಹೇಳ್ಕೊಡ್ತೀನಿ. ಇವ್ರಿಬ್ರಿಗೆ ಫೋಟೋ ಕಳ್ಸಿದ್ದೀನಿ. ನಿತ್ಯ ಫೋಟೋ ಕಳ್ಸಿದ್ಯಮ್ಮ?
ನೋಡಿ, ಈಗ ರೌಂಡ್ಗೆ ಬರ್ತಾ ಇದೆ.
ಯಾಕಮ್ಮ ನಾನು ಮಾತಾಡಿದ್ರೆ ಮಾತಾಡಲ್ಲ, ಕೇಳಲ್ವಾ? ಇಲ್ಲ ಏನ್ ಪ್ರಾಬ್ಲಮ್ಮು ನಿತ್ಯ?
ಅವ್ನು ಬ್ಯಾಗಲ್ಲಿ ಹಾಕಿರ್ತಾರೆ.
ಓಕೆ ಮ್ಯಾಮ್.
ನೀವು ಮಾತಾಡ್ಬೇಕು, ಸೈಲೆಂಟ್ ಆಗಿದ್ರೆ ಆನ್ಲೈನ್ ಅಲ್ಲಿ ಕಲಿಯಕ್ಕಾಗಲ್ಲ.
ಹೀಗೆ ನೋಡಿಕೊಂಡು ನಾವು ಲಾಕ್ ಮಾಡ್ತಾ ಹೋಗ್ಬೇಕು.
ಪುಸ್ತಕ ಎಲ್ಲ ಮನೇಲೇ ಮಾಡ್ಕೊಂಡು ಹೋಗ್ಬಿಡ್ತೀರಾ?
ಇಲ್ಲ, ತಗೊಂಡ್ಬಂದಿದ್ದೆ ಬಾಕ್ಸ್. 1 ಗಂಟೆ ತಿನ್ನೋಕ್ಕಲ್ಲ ಅಂತ 2 ಮಿನಿಟ್ಸ್
ನೋಡಿ,
ಹ್ಮ್.
1 ಗಂಟೆಲಿ ಕ್ಲಾಸ್ ಮುಗಿಸ್ಕೊಂಡು ಊಟ ಮಾಡಿ
ಏನ್ ಏನಪ್ಪಾ?
ನೋಡಿ ಕಾಣಿಸ್ತಾ ಇದೆಯಾ?
ಇಲ್ಲ, ತಗೊಂಬಂದೆ. 10 ಗಂಟೆ ಊಟ ಮಾಡೋಣ ಅಂತ ಹೋಗಿದ್ದೆ. ಬಟ್ ನಡೆಯೋಕೆ ಹೋಗೋಕ್ಕಾಗಲ್ಲ ಅಂತ ತಿನ್ಕೊಂಡು ಹೋದೆ.
ಹಾ ನೋಡು.
ಅದಕ್ಕೆ 1 ಗಂಟೆ ಊಟ ಮಾಡಬೇಕು.
ಹಾ ಓಕೆ, ಪರವಾಗಿಲ್ಲ ನಿತ್ಯ, ಪರವಾಗಿಲ್ಲಪ್ಪ, ಬಂದಿದೆ ರೌಂಡ್ ಶೇಪ್.
ನೋಡಿ,
ಇವಾಗ ಮೆಜರ್ಮೆಂಟ್ ಚೇಂಜ್ ಮಾಡಿ ಕೊಡ್ತೀನಿ, ಅದನ್ನ ಸ್ಟಿಚ್ ಮಾಡಿ ಹೊಲಿವಂತೆ, ಬಟ್ಟೆ ಅಂಗಡಿ ಕೊಡ್ತೀನಿ.
ಹೀಗೆ ಎರಡು ಬೆರಳಲ್ಲೇ ಹಿಡ್ಕೊಂಡ್ಬಿಟ್ಟು ಹೀಗೆ ಮಾಡ್ತಾ ಹೋಗ್ಬೇಕು.
ಫೋಟೋ ಕಳ್ಸಿದ್ದೀನಲ್ಲಪ್ಪ. ಅಲ್ಲ, ನಿನ್ಗೆ ಗ್ರೂಪಲ್ಲಿ ಹಾಕಿದ್ದೀನಿ ನೋಡು. ಹಾ,
ಹೀಗೆ ನಾವು ಗ್ರಿಪ್ಪಾಗಿ ಎರಡು ಬೆರಳಲ್ಲೇ ಇಟ್ಕೊಂಡ್ಬಿಟ್ಟು ಟೈಟಾಗಿ ನಾವು ಫಿಲ್ಅಪ್ ಮಾಡಬೇಕು.
ಈ ಥರ
ಓಕೆ,
ಯಾವಾಗ
ಇಲ್ಲ ಗ್ಯಾಪ್ ಬರದೇ ಇರೋ ಥರನ ನಾವು ಹಾಕಿದ್ರೆ ಅದು ರೌಂಡ್ ಶೇಪ್ ನೀಟಾಗಿ ಬರುತ್ತೆ.
ಮೂವತ್ತು ಇದು ಮಾಡ್ಕೊಂಡು ಹೊಲಿವಂತೆ.
ಯಾವ ಕಡೆ ಆ ಕಡೆ ಎರಡು ಕಡೆ ಮಾಡ್ಕೊಂಡು.
ಅದು ಬಂದು ಡಿಸೈನ್ ಬಂತು.
ಓಕೆ, ಕಾಣಿಸ್ತಾ ಇದೆಯಾ? ನೋಡಿ, ಈಗ ಜಸ್ಟ್ ಇಲ್ಲಿಗೆ ಅದು ಫಿಲ್ ಆದಮೇಲೆ ಇಲ್ಲಿಗೊಂದು ಚೈನ್ ಇರುತ್ತಲ್ಲ, ಅದರೊಳಗಡೆ ತಗೊಂಡು ಲಾಕ್ ಮಾಡಬೇಕು.
ಈ ಕಡೆ ಆ ಕಡೆ
ನೋಡಿ, ರೌಂಡ್ ಶೇಪ್ ಬಂತಲ್ವಾ?
ಇಬ್ಬರು ಕೊಟ್ಟಿದ್ದೀನಿ.
ಹಾಂ, ನಮಗೆ ಫಸ್ಟ್ ನಾವು ಇದು ಹೀಗೆ ಲೀವ್ಸ್ ಮಾಡ್ಬೇಕಂತಂದ್ರೆ ಈ ರೌಂಡ್ ಶೇಪು ನೀಟಾಗಿ ಇದ್ರೆ ಮಾತ್ರ ನಾವು ಲೀವ್ಸ್ ಮಾಡೋಕ್ಕೆ ಸರಿ ಹೋಗುತ್ತೆ, ಕರೆಕ್ಟಾಗಿ ಬರುತ್ತೆ ಆಯ್ತಾ? ನೆಕ್ಸ್ಟ್ ನಾವು ಈ ಲೀವ್ಸ್ಗಳನ್ನ ಕಟ್ ಮಾಡೋದು. ಹೀಗೆ ಫಸ್ಟ್ ಒಂದು 7 ಚೈನ್ಸ್ ಹಾಕೋಬೇಕು.
ಲಾಕ್ ಹಾಕೊಂಡ್ರೆ ಕಡಿಮೆ ಉಳಿಯುತ್ತೆ.
1
ಅದಕ್ಕೆ ಇದು ಮಾಡ್ತಾರೆ.
2 3 4 5 6 7.
ಬ್ಯಾಗ್ ಡಿಸೈನು ಇಲ್ಲಿ 3 ಇಂಚಿಗೆ 3 ಚುಕ್ಕಿ ಇಟ್ಕೊಳ್ಳಿ, ಇಲ್ಲೂ 3 ಚುಕ್ಕಿ ಇಟ್ಕೊಳ್ಳಿ. ರಂಜು ಮತ್ತೆ ಬೇವ, ಇಲ್ಲೂ 3 ಇಂಚು, ಇಲ್ಲೂ 3 ಇಂಚು ಚುಕ್ಕಿ ಇಟ್ಕೊಂಡು ಇದು ತಗೊಂಡ್ ಬಂದು ಇಲ್ಲಿ ಕೂರಿಸ್ಕೊಳ್ಳಿ.
7 ಚೈನ್ಸ್ ಹಾಕೊಂಡಿದೀವಲ್ವಾ?
ಇಲ್ಲಿ ಕೂರಿಸ್ಬೇಕು, ಇಲ್ಲಿಗಲ್ಲ. ಕಾರಣ ಏನಕ್ಕೆ ಅಂದ್ರೆ ಇಲ್ಲಿ ಸೆಂಟರ್ ಬರ್ಲಿ ಅಂತ.
ಈಗ ಅದ್ರ ಪಕ್ಕದ ಚೈನಿಗೆ ನಾವು ಮತ್ತೆ ಲಾಕ್ ಮಾಡ್ಕೋಬೇಕು.
ಇಲ್ಲಿಂದ ಗ್ಯಾಪ್ 2 ಇಂಚ್ ಇರಬೇಕು.
ಇಷ್ಟು 7 ಚೈನ್ಸ್ ಹಾಕಿದೀವಲ್ವಾ, ಲೀಫ್ ಬರ್ಬೇಕು ಅಂತಂದ್ರೆ ಲೀಫ್ ಶೇಪ್ ಕಾಣಿಸ್ಬೇಕು ಅಂದ್ರೆ ನಮಗೆ ಚೈನ್ ಹಾಕೊಂಡಿದೀವಿ ಆಯ್ತಾ?
ತಗೊಂಡ್ ಬಂದು ಇಲ್ಲಿ ರೌಂಡ್ ಶೇಪ್ ಡೀಪ್ ಹಾಕೋದ್ರೆ 1 ಇಂಚ್ ಕೊಡ್ಬೇಕು, ಹಾಕಿಲ್ಲ ಅಂದ್ರೆ ಕಮ್ಮಿ ಇರುತ್ತೆ. ಇನ್ನೂ ಹಾಕ್ಬೋದು ಅಂದ್ರೆ 1.5 ಬೇಕಾದ್ರೆ ಕೊಡ್ಬೋದು.
ಅದ್ರ ಪಕ್ಕದ ಚೈನ್ಗೆ ನಾವು ಫಸ್ಟ್ ಲಾಕ್ ಮಾಡ್ಕೋಬೇಕು.
ಯಾವ್ದು
ನೋಡಿ
ಇವಾಗ ಇದು ಬಂದು ಮುಂದೆ 1 ಇಂಚು
ಆಯ್ತಾ?
ಮಿಕ್ಕಿದ್ದೆಲ್ಲ ಈ ಕಡೆ ಬರುತ್ತೆ.
ಹೀಗೆ ನಾವು ನೆಕ್ಸ್ಟ್ ಚೈನ್ಗೆ ಡಬಲ್ ಕ್ರೋಶೆಟ್ ಮಾಡ್ಕೋಬೇಕು. ನೀಡಲ್ ಮೇಲೆ ಒಂದ್ಸಲ ಉಲ್ಲನ್ ತಗೋಬೇಕು.
ಮಧ್ಯಭಾಗಕ್ಕೆ ಗಂಟು ಹಾಕೊಬೇಕಾ? ಮಧ್ಯಭಾಗಕ್ಕೆ ಗಂಟು ಕಟ್ ಮಾಡಿ.
ನೆಕ್ಸ್ಟ್ ಪಕ್ಕದ ಚೈನಿಗೆ ನಾವು ಡಬಲ್ ಕ್ರೋಶೆಟ್ ಮಾಡ್ಕೋಬೇಕು. ನೋಡಿ,
ಇವಾಗ ಇದನ್ನು ನಾವು ಕೆಳಗಡೆ ಇಟ್ಕೊತೀವಿ.
1 2 ಈ ಥರ ಮಾಡಿದ್ರೆ ಇದು ಡಬಲ್ ಕ್ರೋಶೆಟ್.
ಇಟ್ಕೋಬೇಕಾದ್ರೆ ಬೆರಳಿಗೆ ಸುತ್ಕೋಬೇಕು.
ನೋಡಿ ಶೇಪ್ ಕಾಣಿಸ್ತಾ ಇದೆಯಾ?
ಈ ತನಕ ಇವೆರಡರಲ್ಲಿ ಬಿಡ್ಕೋಬೇಕು.
ಇವಾಗ ಹೇಳ್ತೀನಿ ಕೇಳಿಸ್ಕೊಳ್ಳೋ.
ಸುತ್ಕೊಂಡು ನಾವು ಈ ಥರ ಚುಚ್ಚುತ್ತವೆ.
ಬರ್ತಾ ಇದೆ ನೋಡಿ.
ಇಲ್ಲಿಂದ 3 ಇಂಚಿಗೆ ಒಂದು ಚುಕ್ಕಿ,
ಚುಚ್ಚಿದಾಗ ನಾವು ನೀಡಲ್ಗೆ ಈ ಥರ ಕೊಡ್ತೀವಿ.
ನೆಕ್ಸ್ಟು
ಈ ಥರ ಕೆಳಗಡೆ ಇಲ್ಲಿ ಕಾಣಲ್ಲ
ಸೇಮ್ ಇಲ್ಲಿಂದ 3 ಇಂಚಿಗೆ ಚುಕ್ಕಿ ಸೇರಿಸ್ಬೇಕು. ಇಲ್ಲಿ ಜಾಯಿಂಟ್
ನೋಡಿ,
ಅಂತ ನಾವು ಕೊಡ್ತಾ ಇರ್ತೀವಿ.
ಮಾಡಂಗಿಲ್ಲ.
ಅದ್ರ ಪಕ್ಕ
ಈ ಚುಕ್ಕಿಯಿಂದ ಈ ಕಡೆಗೆ 1
ಈ ಥರ ಚುಚ್ಚಿರ್ತೀವಲ್ಲ,
ಪಕ್ಕನೇ ಚೈನ್ಸ್ ಇರುತ್ತಲ್ಲ, ಅದನ್ನ
ಇಂಚಲ್ಲಿ ಒಂದು ಕಾಲು ತಗೊಂಡು, ಅದೇ ಕಡೆಗೆ
ನೀಡಲ್ಗೆ ಈ ಥರ ಕೊಡ್ತೀವಿ.
ನೋಡ್ಕೊಂಡು ನಾವು ನೀಟಾಗಿ
1 ಇಂಚಲ್ಲಿ ಒಂದು ಕಾಲು ತಗೊಂಡು ಈ
ಆವಾಗ ಅದು ಈ ಥರ ಸಿಗುತ್ತೆ.
ಅದ್ರ ಪಕ್ಕ ಪಕ್ಕ ಚೈನಿಗೆ ನಾವು ಲಾಕ್ ಮಾಡ್ಕೋಬೇಕು.
ರೀತಿ ತಗೊಂಡು ಬಂದು ಇಲ್ಲಿ ಕೂರಿಸ್ಬೇಕು.
ನೆಟ್ಟಲ್ಲಿ ಮಾಡಿರೋ ವಿಡಿಯೋ ತೋರಿಸ್ತೀನಿ.
ಆಮೇಲೆ ವಾಪಸ್ ಎಲ್ಲ ಹೊಲಿಬೇಕು. ನಿಮ್ಗೆ ಲೈನ್ಗಿಂತ ಹೊರಗಡೆ ಹೀಗೆ ಬೇಕು ಅಂದ್ರೆ 1 ಇಂಚು ತಗೊಂಡು ನೀಟಾಗಿ ಎಲ್ ಶೇಪ್ನ ತೆಗಿಬೇಕು.
ನೋಡಿ, ಡಬಲ್ ಕ್ರೋಶೆಟ್ ಮಾಡ್ಕೊಂತ ಹೋಗ್ಬೇಕು. ಓಕೆ,
ಫೋಟೋ ಕಳಿಸಿದ್ವಿ, ಫೋಟೋ ಒಂದ್ಸಲ ನೋಡಿ
ನೋಡಿ
ಪುಟ್ಟಿ. ಇದನ್ನ ಫಸ್ಟ್ ನೀನ್ ಮಾಡವ, ನಿಂಗೆ ಅದನ್ನ ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ.
ಇವಾಗ ನೀಡಲ್ನ ಈಚೆ ಕೊಡ್ತೀವಿ.
ಓಡ್ ಬಂದು
ಆಮೇಲೆ ಈಗ ತುಲಿಪ್ ಜಪಾನ್ ಅಂತ ತುಲಿಪ್ ಜಪಾನು ಮತ್ತು
ತ್ರಿವೇಣಿ, ಅಯ್ಯೋ ನೀನು ಡಿಸೈನ್
ನೋಡಿ,
ಒಳಗಡೆ 14 ನಂಬರ್ ಅಂತ ಇರುತ್ತೆ.
ಮೇಡಮ್ ವಿಡಿಯೋ ಕಳಿಸಿ ಅಂತೇಳಿ ಫೋನ್ ಮೇಲೆ ಫೋನ್ ಮೆಸೇಜ್ ಮೇಲೆ ಹಾಕ್ತೀನಿ.
ಇವಾಗ ನಾವು ಈ ಥರ ಬರುತ್ತೆ ಅಂತ
ನಾನು ನಿನ್ನೆ ಸ್ವಲ್ಪ ಬಿಸಿ ಇದ್ದೆ, ಮರ್ತೆ ಕಣೋ.
ಹೀಗೆ
ತುಲಿಪ್ ಜಪಾನ್
ಹೇಳ್ದೆ ಕಳಿಸ್ಕೊಡ್ತೀನಿ ಅಂತ.
7 ಚೈನ್ಸ್ ಇದೆಯಾ ಅಂತ ಕೌಂಟ್ ಮಾಡ್ಕೊಂಡು ಪಕ್ಕ ಪಕ್ಕ
ನೀಡಲ್
ಕಾಲರ್ದಲ್ವಾ
ತುಲಿಪ್ ಜಪಾನ್
ಚೈನಿಗೆ ನಾವು ಡಬಲ್ ಕ್ರೋಶೆಟ್ ಮಾಡ್ಕೋಬೇಕು.
ಇವತ್ತು? ಐವಿನಕ್ಕೆ ಇವತ್ತು ಏನಪ್ಪಾ?
ನೋಡಿ, ಈ ಥರ ಇವಾಗ ನಾವು ತಗೊಂಡು ಹೋಗೋದು ಬೆರಳಿಗೆ ಈ ಥರ
ನೋಡಿ,
ಅವ್ನು ಕಣೋ, ನೆನ್ನೆ ಬಿಸಿ
ತಗೊಂಡು ಹೋಗೋದು.
ಲೀವ್ ಶೇಪ್ ಬರ್ತಾ ಇದೆಯಾ?
2-3 ಸಲ ನಿನ್ಗೆ ಕಳ್ಸೋಣ ಅಂತ ಇದ್ದೆ, ಕಟ್ ಮಾಡೋದ್ರೊಳಗೆ ಯಾವ್ದಾದ್ರು ಫೋನ್ ಬರ್ತಾ ಇತ್ತು.
ಎಲೆ ಶೇಪ್ ಬರ್ತಾ ಇದೆಯಾ ನೋಡಿ.
ಈ ದಾರ ಮೇಲ್ಗಡೆ ತಂದರೆ ನಮಗೆ ಒಂದು ಚೈನ್ ಬರುತ್ತೆ.
ಅದು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನೋ ಥರ ಆಗೋಯ್ತು. ನಾನು ಕಳಿಸ್ಬಿಟ್ರು ನಿನ್ಗೆ ನಿನ್ನ ಇದು ಇದು ಐವಿನೇ ಕೇಳ್ಕೊ.
ಮತ್ತೆ ಬಟ್ಟೆ ದಾರ ಇಲ್ಲಿ ನನ್ನ ಎಡಗೈಯಲ್ಲಿ ದಾರ ಇಟ್ಕೊಂಡಿರ್ತೀನಿ.
ಅಷ್ಟರೊಳಗಡೆ ಬ್ಯಾಕಿಗೆ ಬೋಟ್ನ ಕಾಲರ್ ನೆಕ್ಕಿಗೆ ಹಾಕಿದ್ಯಲ್ಲ,
ಬೇಕಂದರೆ ನೀವು ಕೆಳಗಡೆ ನೋಡಬಹುದು.
7 ಚೈನ್ಸ್ ಆಗೋವರೆಗೂ ಡಬಲ್ ಕ್ರೋಶೆಟ್ ಮಾಡ್ಕೋಬೇಕು.
ದಾರ ಇಟ್ಕೊತೀನಿ.
ಹಾಕ್ತಾ
ದಾರನ ನೀಡಲ್ಗೆ ಒಂದು ರೌಂಡ್ ಈ ಥರ ಹಾಕ್ತೀವಿ. ಈ ಥರ ಬಂದಾಗ ನೀಡಲ್ಗೆ ದಾರ ಸಿಕ್ಕಾಕೊಂಡಿರುತ್ತೆ.
ಯಾರು ರಘುನ
ಈಗ ನಾವೇನು ಮಾಡಬೇಕು ಅಂದರೆ ಇದನ್ನು ಲಾಕ್ ಮಾಡಬೇಕಲ್ವಾ?
ಸಿಕ್ಕಾಕೊಂಡಾಗ
1 2 3 3 ಚೈನ್ಸ್ನ ಬಿಟ್ಬಿಟ್ಟು ನೆಕ್ಸ್ಟು 4 ಚೈನಿಗೆ
ಎಳ್ಕೊಂಡು
ಬರ್ಲಿಲ್ಲ, ಅದಕ್ಕೆ ಓಪನ್ ಮಾಡಿ ಹೋಗಿದ್ದು.
ಲಾಕ್ ಮಾಡ್ಕೋಬೇಕು.
ಆ ಮೂತಿ ಹತ್ರ ಎರಡು ಸೇರ್ಸೆ ಸುತ್ಕೋಬೇಕು.
ಓಕೆ, ನೋಡಿ, ಒಂದು ಲೀಫ್ ಆಗೋಯ್ತು,
ಹಂಗ್ ಬರ್ಲಿಲ್ಲ ಅಂತಂದ್ರೆ ಮಧ್ಯಕ್ಕೆ ಮಧ್ಯಕ್ಕೆ ಮಾಡ್ಕೋಬೇಕು ತಾನೆ. ಹೌದು, ಆ ಶೇಪ್ ಗ್ಯಾಪ್
ಒಂದು ಲೀವ್ಸ್ ಆಗೋಯ್ತು.
ನೀಡಲ್ ಒಂದು ರೌಂಡ್ ಬಂದ್ರೆ ಸಾಕಮ್ಮ.
ಈ ನೆಕ್ಸ್ಟು ಅದೇ ರೀತಿ ಮತ್ತೆ 7 ಚೈನ್ಸ್,
ನೀಡಲ್ನ ಸುತ್ತಬೇಕು ಅದ್ರೊಳಗೆ ದಾರಾನ.
ನೋಡಿ, ಕೊಕ್ಕಿಗೆ ಸಿಕ್ಕಾಕೊಂಡಾಗ ಒಂದು ಮೇಲೆ
ಏನವ ಅದಕ್ಕ ಇಷ್ಟೊಂದು ಜೋಶಲ್ಲಿದ್ಯಾ
2 3 4 5
ನೀಡಲ್ ಚುಚ್ಚಿದೆ, ದಾರ ಹೀಗೆ
ನೀನು? ಅದೇ ತಪ್ಪು ಮಾಡ್ದೆ ಅಂತ ವಾಪಸ್ ಹೋದ್ಯಾ?
6 7.
ಹೀಗೆ ಇಟ್ಕೊಂಡು
ಕಟ್ ಮಾಡಿ ತೋರಿಸ್ಬೇಕು, ಇನ್ನು ಎರಡಿದೆ ನಿಂದೆ.
ನೋಡಿ, ಅದೇ ರೀತಿ ನಾವು
ಬಟ್ಟೆಗೆ ಚುಚ್ಚಿದಾಗ ಈ ಥರ ಬಂದಾಗ ಮೇಲೆ ಬಂದಾಗ ರೊಟೇಟ್ ಮಾಡಿ ಹಿಂದಕ್ಕೆ ಹಿಂದಕ್ಕೆ ಮಾಡಿ
ನೆಕ್ಸ್ಟು ಪಕ್ಕದ ಚೈನಿಗೆ ನಾವು ಲಾಕ್ ಮಾಡ್ಕೋಬೇಕು.
ಮತ್ತು ನೀಡಲ್ನ ಅಷ್ಟೇ ನಾವು ಫುಲ್ಲು ಡೌನ್ ಮಾಡಬಾರ್ದು.
ಹಾಗೆ ಡೈರೆಕ್ಟು ಸಿಂಗಲಲ್ಲಿ ನೀಡಲ್ ಮೇಲೆ ಉಲನ್ ತಗೊಳಾಗಿಲ್ಲ, ಫಸ್ಟ್ ಒನ್ ಮಾತ್ರ.
ಇವಾಗ ತುಲಿಪ್ ಜಪಾನ್ ಇರುತ್ತೆ, 14 ಆ ಕಡೆ ಇರುತ್ತೆ, ತಿರುಗಿಸ್ಬೇಕಾಗಿರೋದು ಈ ಥರ ತುಲಿಪ್ ಜಪಾನ್ ಈ ಥರ ಇರುತ್ತೆ.
ಈ ಸೆಕೆಂಡ್ ಒನ್ ಚೈನಿಗೆ ಲಾಕ್ ಮಾಡ್ಬೇಕಂತಂದ್ರೆ ನಾವು ನೀಡಲ್ ಮೇಲೆ ಒನ್ ಟೈಮ್ ಉಲನ್ ತಗೊಂಡು ಪಕ್ಕದ ಚೈನಿಗೆ ಲಾಕ್ ಮಾಡ್ಕೊಂಡು ಡಬಲ್ ಕ್ರೋಶೆಟ್ ಮಾಡಬೇಕು.
ನೀಡಲ್ ಅಂತ ಮೇಲೆ ಹಿಂದೆ ಮುಂದಕ್ಕೆ ತರಬೇಕು.
ಓಕೆ,
ಮತ್ತೆ ನೀಡಲ್ ಚುಚ್ಚಿ ದಾರಾನ ನೋಡಿ,
ಎಲ್ಲಿ? ಹಾ, ಓಕೆ, ಬಂತು.
ದಾರ ಬಟ್ಟೆಗೆ ಸಿಕ್ಕಾಕೊಂಡಿದೆ, ಹತ್ರ ಬರ್ತಾ ಇದೆ
ಹಾ, ಪರವಾಗಿಲ್ಲ.
ನೋಡಿ,
ಅಂತಂದ್ರೆ ನೀಡಲ್ ತಿರುಗಿಸ್ಬೇಕು.
ಫೋಟೋ ಕಳಿಸ್ಬೇಕು ನನಗೆ.
ತಿರುಗಿಸಿ ದಾರನ ತೆಗೆದು
ಹಂಗ್ ತೋರಿಸಿದ್ರೆ ಅಷ್ಟು ಕ್ಲಿಯರ್ ಆಗಿ ಕಾಣಿಸಲ್ಲ, ಫೋಟೋ ಕಳಿಸಿದ್ರೆ ನೀಟಾಗಿ ಬರುತ್ತೆ.
ದಾರ ಚುಚ್ಚಿ
ಕಾಣಿಸ್ತಾ ಇದೆಯಾ?
ನೀಡಲ್ ಸುತ್ತಿ
ನೆಕ್ಸ್ಟ್ ಇನ್ನೊಂದು ಡಿಸೈನ್ ಹೇಳ್ಕೊಡ್ತೀನಿ, ಚೆನ್ನಾಗಿ ಮಾಡಿ.
ಕೊಕ್ಕಿ ಹತ್ರ ಬಟ್ಟೆ ಹತ್ರ ಕೊಕ್ಕಿ ಬಂದಾಗ ಹಿಂಗಂದ್ರೆ ತಿರುಗಿಸೋದು ಈ ಥರ.
ನಿತ್ಯ, ನಾನು ಹೇಳೋದ್ ಕೇಳಿಸ್ತಿದ್ಯಲ್ಲಮ್ಮ? ಆಗ್ಲಿಂದ ಮಾತಾಡ್ತಾ ಇದೀನಿ, ಯಾಕೋ ಕೇಳಿಸಲ್ವಾ ವಾಯ್ಸು?
ಕೋಟೆ ಇದೆ
ಓಕೆ,
ಮೈಕ್ ಆನ್ ಮಾಡ್ಕೊರೋ.
ತಿರ್ಕೊಂಡು ದಾರ ಸುತ್ತೀನಿ. ದಾರ ಸುತ್ತಾದ್ಮೇಲೆ ನೀಡಲ್ನ ಸ್ವಲ್ಪ ಮುಂದೆ ಮಾಡಿ ಹೀಗೆ ತಿರುಗಿಸ್ಬೇಕು.
ಹೀಗೆ
ಹೀಗೆ ನಮಗೆ ಹಿಡ್ಕೊಳ್ಳೋದು ಗೊತ್ತಾಗ್ತಿದೆ ಅಲ್ವಾ ಇವಾಗ? ಹಾಂ,
ಕ್ಯಾಮ್ರಾ ಬ್ಯಾಕ್ ಕ್ಯಾಮ್ರಾ ತಗೊಂಡೆ, ಮೈಕ್ ಆನ್ ಮಾಡ್ಬೇಕು.
ಹಿಂದೆಯಿಂದ ಮುಂದಕ್ಕೆ
ಮಾಡಿರೋದು ಕಳಿಸಿ, ಬೇಗ ಮಾಡು ರಂಜಿತಾ, ಫೋಟೋ ತೆಗೆದು ಕಳಿಸಿ.
ನೀಡಲ್ ಬಟ್ಟೆಗೆ ಚುಚ್ಚಿ ದಾರನ ಸುತ್ತು ಮತ್ತೆ
ಎಲೆ ಶೇಪ್ ಕಾಣಿಸ್ತಾ ಇದೆಯಾ ನಿಮಗೆ?
ಹ್ಮ್,
ಮುಂದೆ ಬರುವಷ್ಟೊತ್ತಿಗೆ ನೀಡಲ್ ತಿರುಗಿಸ್ಬೇಕು.
ಹಾಂ ನೋಡಿ, ಹೀಗೆ ಮತ್ತೆ 3 ಚೈನ್ಸ್ ಬಿಟ್ಬಿಟ್ಟು ಕೌಂಟ್ ಮಾಡ್ಕೋಬೇಕು.
ತಿರುಗಿಸಿದಾಗ ಈಸಿಯಾಗಿ ಬರುತ್ತೆ ನಮ್ಗೆ.
1 2 3, 3 ಚೈನ್ಸ್ ಬಿಟ್ಟು ಲಾಕ್ ಮಾಡಬೇಕು.
ಬಂದಿಲ್ಲ, ಬೇಗ ಬಂದಿಲ್ಲ, ಗ್ಯಾಪ್ ಕೊಡ್ಬೇಕು.
ಮತ್ತೆ ಹಿಂದ್ಗಡೆಯಿಂದ ಮುಂದೆ ಇದೇ ಥರ ಮಾಡ್ತೀರಾ ಪ್ರಾಕ್ಟೀಸು, ಒಂದೆರಡು ಲೈನ್ ಹಾಕಿ.
ಇವಾಗ ಕೇಳಿಸ್ತಿದ್ಯಾ ನಿತ್ಯ? ಏನಾರು ನೆಟ್ವರ್ಕ್ ಇಶ್ಯೂಸ್ ಇದೆಯೇನೋ?
ಹೀಗೆ ಕಂಟಿನ್ಯೂ ಮಾಡಬೇಕಾ?
ಹಾಂ, ಹೇಗೆ ಕಂಟಿನ್ಯೂ
ಕಟ್ ಕಟ್ ಆಗ್ತಿದೆ ವಾಯ್ಸು. ಒಂದ್ ಹತ್ರ ಕುತ್ಕೊಂಡು ನೀಟಾಗಿ ಕುತ್ಕೊಂಡ್ರೆ ಸಿಗುತ್ತೆ.
ಹೀಗೆ ಮತ್ತೆ ಮತ್ತೆ ಅದೇ ರೀತಿ
ನಾನು ಹೇಳೋದ್ ಕೇಳಿಸ್ತಿದ್ಯೇನಪ್ಪಾ?
1 2 3 4
ಇದು ಓಕೆನಾ?
ಇವಾಗ ಫಸ್ಟ್ ಮಾಡಿರೋದು ಸರಿ ಇದೆ.
5
ಈಗ ನೆಕ್ಸ್ಟ್ ಲೆವೆಲ್ ಹೇಳ್ಕೊಡ್ತೀನಿ, ಒಂದ್ ವಿಡಿಯೋನು ಕಳಿಸ್ತೀನಿ, ಅದನ್ನ ಸ್ಟಿಚಿಂಗ್ ಮಾಡ್ಬೇಕು, ಓಕೆನಾ?
6 7, 7 ಚೈನ್ಸ್ ಮಾಡಿಕೊಂಡು
ಇವಾಗ ಜಿಗ್ಜಾಗ್ ಹೇಳ್ಕೊಡ್ತೀನಿ. ನೀವು ಸುಮ್ಮನೆ ಬಳ್ಳಿ ಟೈಪಲ್ಲಿ
ನೆಕ್ಕು 1.5,
ಹೀಗೆ ಮತ್ತೆ ಪಕ್ಕದ ಚೈನಿಗೆ ಲಾಕ್ ಮಾಡ್ಕೋಬೇಕು.
ಇವಾಗ ನೀವು ಯು ಶೇಪ್ ಇಲ್ಲಿ ಬರೀಲ್ಲ,
ನೆಕ್ ಹೇಳ್ಕೊಡು, ಹೇಳ್ತೀನಿ ಬರ್ಕೋ. ಅದು ಶೇಪ್ ಇನ್ನೂ ಪರ್ಫೆಕ್ಟ್ ಆಗಿ ಬರ್ಬೇಕು ಬೇಗ.
ನೋಡಿ,
ಇಲ್ಲಿ ಬರುತ್ತೆ ಯು ಶೇಪ್.
ಭಾಗ್ಯ, ನಿಂದು ಭವ್ಯಾಶ್ರೀ
ಆಮೇಲೆ ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಫಸ್ಟು ಶೇಪ್ you shape
ಮೈಕ್ ಆನ್ ಮಾಡ್ಕೊ. ನಿಂದು ಬೇಸಿಕ್ ಹೇಳ್ಕೊಟ್ಟಿದ್ದೀನಲ್ಲ, ಪ್ಲೈನ್ ಬ್ಲೌಸ್ ಆಗಿದೆ, ಇವತ್ತು ಲೈನಿಂಗ್ ಬ್ಲೌಸ್ ಹೇಳ್ಕೊಡ್ತೀನಿ, ಮಾತಾಡ್ಕೊಳಪ್ಪ.
ಮತ್ತು ವಿ ಶೇಪ್ ಇವೆರಡು ಕಲಿಯೋದು.
ಮತ್ತೆ ಡಬಲ್ ಕ್ರೋಶೆ.
ನಿತ್ಯ, ನೆಕ್ಕು 1.5 ಬರ್ಕೊಡಮ್ಮ.
ಹಾಂ, ಇದನ್ನ ನೀವು ಮೂರು ಟೈಪ್ ಮಾಡ್ಕೋಬೋದು. ಇವಾಗ ನಾನು ಮೀಡಿಯಮ್ ಹಾಕಿದ್ದೀನಿ, ನೀವು ಅದಕ್ಕಿಂತ ಸ್ವಲ್ಪ ಸಣ್ಣದು ಮತ್ತು ಅದಕ್ಕಿಂತ ಸ್ವಲ್ಪ ದೊಡ್ಡದು, ಅಂದರೆ
ಶೋಲ್ಡರ್ ಭುಜ 2.5 ನಿತ್ಯಂಗೆ. ಸ್ಲೀವ್ ನಿತ್ಯ ನೀನೇ ತಾನೆ. ನೆಕ್ಕು 1.5, shoulder 2.5, neck front and back 4, ಮತ್ತೆ ಸ್ಲೀವ್ ಆರ್ಮೋಲ್ ಸೈಡು
ಇದು ಅಂತ
ಈಗ ನಾವು ಪಕ್ಕ ಪಕ್ಕ ಚೈನ್ಗಳನ್ನ ನೋಡ್ಕೊಂಬಿಟ್ಟು ನೀಟಾಗಿ
4 ಮಾಡಿ.
ಮತ್ತು ಇದಕ್ಕಿಂತ ದೊಡ್ಡದು.
ಹಾಕಬೇಕು. ಯಾವುದು ಚೈನ್ಸ್ ಬಿಡಬಾರ್ದು, ಗ್ಯಾಪ್ ಬರುತ್ತೆ. ಗ್ಯಾಪ್ ಇಟ್ಟರೆ ಅದು ಚೆನ್ನಾಗಿ ಕಾಣಿಸಲ್ಲ. ಓಕೆ
3 3 ತಗೊಂಡಿದ್ಯಲ್ಲ, ಅಲ್ಲಿ 4 4 ತಗೊಂಡು ಮಾರ್ಕ್ ಹಾಕಿ ಕಟ್ ಮಾಡು.
ಇವು ಮೂರು ಹಾಕ್ಬೇಕು. ಅದೇ ಥರ ವಿ ಶೇಪಲ್ಲೂ
ರಾಧಿಕಾ ಬಂದಿಲ್ಲ ಕಣ, ಶೇಪ್ ಬರ್ಬೇಕು. ರಾಧಿಕಾ ಬಂದಿಲ್ಲ, ಕಳ್ಸಿರೋದೇ ಬಂದಿಲ್ಲ, ಚೆನ್ನಾಗಿ ಬಂದಿಲ್ಲ, ಈ ರೀತಿ ಬರ್ಬೇಕು.
ಬೆಲ್ಟ್ ಹಾಕಿದ್ದೀವಲ್ಲ, ಮಾರ್ಕ್ ಹಾಕಿದ್ದೀವಿ.
ಇದು
ನಾವು ಈ ಪ್ರಾಕ್ಟೀಸ್
ನೋಡಿ,
ಹೌದು, ನಾನು ರಿಪ್ಲೈ ಮಾಡಿದ್ದೀನಿ ನೋಡಿ.
ಮಾಡಬೇಕಾದ್ರೆ ಯಾವಾಗಲೂ ಈ ಬೆಲ್ಟ್ ಹಾಕಿ ಕಟ್ ಮಾಡಲ್ಲ, ಹಾಗೆ ದಾರದಿಂದ ಇಟ್ಕೊಂಡು ಇವು
ಹಾ ರಚಿತಾ, ಈ ಈ ಮೂತಿ ಇದೆಯಲ್ಲ, ಮೂತಿ ಹತ್ರ ಗ್ಯಾಪ್ ಕೊಡಿ, ಇಲ್ಲ ಅಂದ್ರೆ ಫಿಟ್ಟಿಂಗ್ ಮಾಡ್ಬೇಕಾದ್ರೆ ನಿಮ್ಗೆ ಸ್ಟಿಚಿಂಗ್ ಗ್ಯಾಪನೇ ಸಿಗಲ್ಲ.
ಹಾಕ್ಬಿಟ್ಟು ಲಾಸ್ಟ್ ಹಾಕ್ಬೇಕು, ಇಲ್ಲ ಅಂದ್ರೆ ಒಂದು ಹೋಯ್ತು ಅಂದ್ರೆ ಎಲ್ಲ ಹೋಯ್ತು.
ಬಂದ್ಬಿಡುತ್ತೆ. ಈಗ ಸ್ಟಾರ್ಟ್ ಮಾಡಿ.
ಸರಿ, ಇಲ್ಲಿ ಇದೆಯಲ್ಲ ಇದು ನೋಡಿ,
6 ಲೀವ್ಸ್ನ ಮಾಡಬೇಕು ಆಯಿತಾ.
ಬೇಗ ಕಾಣಿಸ್ತಿಲ್ಲ, ಬೇಗ
6 ಲೀವ್ಸ್ ಆದಮೇಲೆ ಅದನ್ನು ಹೇಗೆ ಲಾಕ್ ಮಾಡೋದು ಮತ್ತು ಹುಲ್ಲನ್ನು ತೆಗೆಯೋದಂತ ಹೇಳ್ಕೊಡ್ತೀವಿ ಆಯಿತಾ.
ಕಟ್ ಮಾಡಿ ಜಾಯಿನ್ ಮಾಡು. ಪಿನ್ ಹೊಡ್ಕೊಳ್ರೋ ಎಲ್ಲರನ್ನ ನಿಮ್ ಫೋನ್ ಕಡೆ
ಇದು 6 ಲೀವ್ಸ್ ಆಯಿತು. ನೆಕ್ಸ್ಟು ಅದನ್ನೇ 3 ಚೈನ್ಸ್ ಬಿಟ್ಬಿಟ್ಟು ಲಾಕ್ ಮಾಡೋದು.
ಕೊಡಿ, ಇನ್ನೊಂದು ರಾಧಿಕಾ. ಇಲ್ಲಿ ಸ್ವಲ್ಪ ಸ್ಪೇಸ್ ಚೇಂಜಸ್ ಮಾಡಬೇಕು.
ಓಕೆ,
ಇಲ್ಲಿ ಬಂತಲ್ವಾ, ಹಿಂಗ್ ಹಾಕಿದೆ ಅಲ್ವಾ, ಇದನ್ನ ಹಿಂಗ
ಹೀಗೆ ಲಾಕ್ ಮಾಡಿ ಮತ್ತೆ ಇದ್ರೊಳಗಡೆ ಒಂದು ಲಾಕ್ ಮಾಡ್ಕೊಂಡು
ಇದು ಸ್ಟಾರ್ ನೆಕ್ ತರ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ.
ಲಾಕ್ ಮಾಡಿ ಈ ಥ್ರೆಡ್ನ ಹಿಂಗೆ ಎಳ್ಕೊಬಿಟ್ಟು ಈ ಥರ ಒಂದು ಸೀಸರು ಟ್ರಿಮ್ಮರ್ ಏನಾದರೂ ತೊಗೊಂಬಿಟ್ಟು ಕಟ್ ಮಾಡಿದ್ರೆ ಆಯಿತು. ಓಕೆ, ಆಗ ಇದನ್ನು ತೆಗೆದ್ರೆ ಲೀವ್ಸ್ ರೆಡಿ ಆಯಿತು. ಈಗ ಇದು ಹೇಗೆ ಬಂದಿದೆ ಅಂತ ನಮ್ಮ ಮ್ಯಾಮ್ನ ಕರೆದ್ಬಿಟ್ಟು ಹೇಳೋಣ ಆಯಿತಾ.
ಬರಲ್ಲ ಅನ್ಕೊಂಡೆ, ಚೆನ್ನಾಗಿ ಮಾಡಿದ್ಯಲ್ಲ ಇದು.
ಓಕೆ, ಲೀವ್ಸ್ ರೆಡಿ ಇದೆ. ಇದು ಯಾವ ರೀತಿ ಬಂದಿದೆ ಅಂತ ನಮ್ಮ ಮೇಡಮ್ನ ಕರೆದ್ಬಿಟ್ಟು ಕೇಳೋಣ ಆಯ್ತಾ. ಮ್ಯಾಮ್ ಬನ್ನಿ ಮ್ಯಾಮ್.
ರೆಡಿ ಆಯ್ತಪ್ಪ?
ಹಾಂ ಮ್ಯಾಮ್ ಆಯಿತು.
ವೆರಿ ಗುಡ್, ಸಖತ್ ಬಂದಿದೆ. ಗುಡ್ ಗುಡ್, ತುಂಬಾ ಚೆನ್ನಾಗಿದೆ. ಮಾಡಿದ್ರೇನ್ರೋ, ಕಲ್ತ್ಕೊಂಡ್ರೇನ್ರೋ? ಮ್ಯಾಮ್ ನೋಡಿದ್ವಿ ಆಮೇಲೆ ಕಲಿತೀವಿ ಅಂತ ಹೇಳ್ತಿದ್ದೀರಾ. ಎಸ್, ತುಂಬಾ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿದ್ದಾರೆ ಕೂಡ. ಯಾಕೋ ಸಪ್ರೇಟ್ ಇದೆ, ಅದು ಜಾಯಿಂಟ್ ಇದೆ.
ಮ್ಯಾಮ್ ಅದೇ ಸ್ಟಿಚ್ ಮಾಡಬೇಕು, ಜಾಯಿನ್ ಮಾಡಿದ್ರೆ ಚೆನ್ನಾಗಾಗುತ್ತೆ ಮ್ಯಾಮ್.
ಇದನ್ನ ಚೆನ್ನಾಗಿ ಮಾಡಿನೇ ತೋರಿಸ್ಬಿಡಿ.
Okay ma'am.
ಅವ್ರಿಗೂ ಮಧ್ಯದೇನು ಬೇರೆ ಹೆಂಗೆ ಅಂತ ಗೊತ್ತಿರಲ್ಲ ಅಲ್ವಾ, ಸೊ ಮಾಡಿಬಿಟ್ಟೆ ತೋರಿಸ್ಬಿಡಿ.
ಹೌದು, ಇದು ಹೀಗೆ ಇಟ್ಬಿಟ್ಟು ಇದು ಗ್ರೀನ್ ಕಲರ್ ಸೇಮ್ ಕಲರ್ ಥ್ರೆಡ್ಡೇ ತಗೊಂಡು ಆಯ್ತಾ. ಇದಕ್ಕೆ ಇಲ್ಲಿಗೆ ಯಾವ ರೀತಿ ಜಾಯಿನ್ ಮಾಡೋದು ಅಂತ ತೋರಿಸ್ಕೊಡ್ತೀವಿ.
ಓಕೆ
ಓಕೆ, ಇದು ಗ್ರೀನ್ ಕಲರ್ ಥ್ರೆಡ್ ಅಲ್ವಾ, ಅದು ನಾವು ಈ ಕಡೆ ಬಂದರೆ ಇದೆಲ್ಲ ಕಲರ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಜಸ್ಟ್ ಇದ್ರೊಳಗಡೆನೆ ಸ್ಟಿಚ್ ಮಾಡಬೇಕು.
ಓಕೆ,
ಒಂದು ಸ್ವಲ್ಪ ಇದಕ್ಕೆ ಸೇರಿಸ್ಬಿಟ್ಟು
ದಪ್ಪ ಇರುತ್ತೆ ನಿಧಾನ, ಸ್ವಲ್ಪ ದೊಡ್ಡ ಸೂಜಿ ಇದ್ರೆ ಓಕೆ.
ಹೌದೌದು
ಓಕೆ, ಹಂಗೆ
ಹೀಗೆ ಒಂದೆರಡು ರೌಂಡು ಸ್ಟಿಚ್ ಮಾಡ್ಕೋಬೇಕು.
ಕೆಳಗಡೆ ಮತ್ತೆ ಮೇಲೆ ಎರಡನ್ನು ತಗೊಂಡು ಒಂದು ರೌಂಡ್ ಹಾಕಬೇಕು.
ಹೌದು, ಕೆಳಗಡೆನೂ ಸೇರಿಸ್ಕೋಬೇಕಲ್ವಾ, ಅದಕ್ಕೆ ಒಂದೇ ರೀತಿ ಸೇಮ್ ಕಲರಲ್ಲೇ ಮಾಡಬೇಕು.
ಹೌದು, ಚೆನ್ನಾಗಿ ಬಂದಿದೆ, ಗುಡ್. ಚೆನ್ನಾಗಿ ಕಾಣಿಸ್ತಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮ ಚೆಂಡು colour, rose colour dark pink ಹಾಕ್ಬೇಕಿತ್ತು, ಸಖತ್ತ ಬಂದಿರೋದು. ನೆಕ್ಸ್ಟ್ ಟೈಮ್ ಮಾಡಿ.
ರೆಡ್ ಹೌದು ಮ್ಯಾಮ್.
ಹೌದು.
ಹೀಗೆ ರೌಂಡಕ್ಕೆ ಸ್ಟಿಚ್ ಮಾಡ್ಕೋಬೇಕು.
ಹಾಂ,
ಅಂದರೆ ಇದು ಬೀಳದೆ ಇರೋದ್ರ ಬಿಚ್ಕೊಳ್ಳೋದಿರೋ ರೀತಿ ಟೈಟಾಗಿ ಸ್ಟಿಚ್ ಮಾಡ್ಕೋಬೇಕು.
ವೆರಿ ಗುಡ್. ಅದೇ ರೀತಿ ಫುಲ್ ಎಲ್ಲ ಮಾಡ್ಕೋಬೇಕು.
ಹೌದು, ಇನ್ನೂ ಒಂದು ರೌಂಡ್ ಮಾಡ್ಕೊಳ್ಳಿ, ಇನ್ನೂ ಬೇಕು ಅಂದರೆ ಸ್ಟಿಚ್.
<laughs> ಓಕೆ, ಗಟ್ಟಿ ಬೇಕು ಅಂದರೆ ಇನ್ನೊಂದು ರೌಂಡು ಮಾಡ್ಕೊಳ್ಳೋದು.
ಹಾಂ
ಗುಡ್ ಗುಡ್. ಆಮೇಲೆ ಗಂಟೆ ಹಾಕಿದ್ರೆ ಫಿನಿಶ್ ಆಗತ್ತೆ.
ಹಾಂ ಹೌದು ಮ್ಯಾಮ್. ಹೀಗೆ ತಗೊಂಡ್ಬಿಟ್ಟು ಗಂಟು ಹಾಕಿದರೆ
ಫಿನಿಶ್ ಆಯಿತು.
ಓಕೆ. ಹ್ಞೂ,
ಹೀಗೆ ಗಂಟು ಹಾಕೊಂಡು ಕಟ್ ಮಾಡ್ತಾರೆ.
ಮುಗ್ದೋಯ್ತು.
ಮುಗ್ದಾಯ್ತು.
ಹ್ಞೂ, ಸೂಪರ್. ಓಕೆ, ಚೆನ್ನಾಗಿ ಬಂದಿದೆ ಅಲ್ಲ, ನೋಡಿದ್ರಲ್ವಾ? ಸೂಪರಾಗಿ ಬಂದಿದೆ. ಈಗ ನೆಕ್ಸ್ಟು ನೀವು ಆ ರೀತಿ ಮಾಡ್ಕೊಳ್ಳಿ. ಆಮೇಲೆ ಇದಾದ್ಮೇಲೆ ಏನು ಮಾಡಬೇಕು ನೆಕ್ಸ್ಟ್ ಹೇಳ್ತೀವಿ.
ನೆಕ್ಸ್ಟ್ ಹೇಳ್ತೀನಿ ಮ್ಯಾಮ್, ಸರ್ಪ್ರೈಸ್.
ಅವ್ರು ಯಾವಾಗಲೂ ಸರ್ಪ್ರೈಸ್ ಇಡ್ತಾರಪ್ಪ, ಏನು ಹೇಳಲ್ಲ. ನಮ್ಮ ಬ್ಯಾಗ್ ಮೇಡಮ್ ಆಗಲಿ, ನಮ್ಮ ಇವ್ರ ಪಟ್ಪಟ ಅಂತ ಹೇಳ್ತಾರೆ. ಇವ್ರು ಹಂಗಲ್ಲ ಮೇಡಮ್, ಸರ್ಪ್ರೈಸ್ ಮ್ಯಾಮ್ ಅಂತ ನನಗೆ ಸರ್ಪ್ರೈಸ್ ಹೇಳ್ತಾರೆ, ನಾನು ನಿಮ್ಗೆ ಹೇಳೋಣ ಅಂದರೆ. ಓಕೆ, ತುಂಬ ಚೆನ್ನಾಗಿ ಬಂದಿದೆ.
ಇದು ನಮ್ಮ ಮ್ಯಾಮ್ಗಾಗಿ ಪಿಂಕ್ ಮ್ಯಾಚಿಂಗ್ ಕಲರ್ ಕೊಡ್ತಾ ಇದ್ದೀನಿ ರೋಸ್.
ಓಹೋ, ಮೊನ್ನೆಯಿಂದ ಇದು ಇಟ್ಕೊಂಡಿದ್ರಿ ನೀವು. ಹೌದು, ಪಿಂಕ್. ಇದೆಲ್ಲಿ ಇಟ್ಕೊಳ್ಳಿ? ಹಿಂಗೆ ಇಟ್ಕೊಳ್ಳ?
ಹಾಂ, ಇಟ್ಕೊಳ್ಳಿ ಮ್ಯಾಮ್, ಚೆನ್ನಾಗಿ ಅನ್ಸುತ್ತೆ.
ಕಿವಿಗೆ ಹೂ ಬಿಟ್ಬಿಟ್ರಪ್ಪ ನನಗೆ. ಇಲ್ಲ, ತುಂಬ ಚೆನ್ನಾಗಿದೆ. ಹ್ಞೂ, ಸೂಪರ್ ಆಗಿದೆ, ವೆರಿ ವೆರಿ ಗುಡ್.
ಹೌದು, ಸೂಪರ್.
ನೆಕ್ಸ್ಟು ಅದೇನು ಮಾಡಬೇಕು ಅನ್ನೋದು ತೋರಿಸಿ ಅವ್ರಿಗೆ, ಅವರು ಕೂಡ ಕಲ್ತ್ಕೊಳ್ಳಿ. ಒನ್ ಬೈ ಒನ್ ಇದು ಬೇಸಿಕ್ ಕಲ್ತ್ಕೊಂಡ್ಬಿಟ್ರೆ ನೆಕ್ಸ್ಟ್ ಅವ್ರಿಗೆ ಈಸಿ ಆಗುತ್ತೆ.
ಹೌದು
ಶಾಲ್ ಆಗಲಿ ಮತ್ತೊಂದು ಮಾಡಲಿಕ್ಕೆ ಈಸಿ ಆಗುತ್ತೆ.
ಹೌದು ಮ್ಯಾಮ್.
ಒಂದೇ ಸಲ ಅದು ಕೊಟ್ಬಿಟ್ರೆ ತಲೆನೋವು ಬಂದೋಗುತ್ತೆ, ತುಂಬ ಟೈಮ್ ತೊಗೊಂಡ್ಬಿಡುತ್ತೆ.
ಹೌದು ಮ್ಯಾಮ್, ತುಂಬ ಟೈಮ್ ಆಗುತ್ತೆ.
ಅದಕ್ಕೋಸ್ಕರ ಅದು ಬೇಡ ಅನ್ನೋಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು. ಓಕೆನಾ? ಪ್ರಾಕ್ಟೀಸ್ ಮಾಡಿ. ಉಲ್ಲನೇನು ಅಂಗಡಿಗಳಲ್ಲಿ ಸಿಗುತ್ತೆ, 20 ರೂಪಾಯಿ ಅಲ್ವಾ ಮೇಡಮ್ ಅದು?
ಹೌದು ಮ್ಯಾಮ್, 20 ರೂಪಾಯಿ.
ಹಾಂ, 20 ರೂಪಾಯಿ ಇರುತ್ತೆ. ಹೋಗ್ರಿ ತನ್ನಿ. ಕ್ರೋಶ ಒಂದು 10-15 ರೂಪಾಯಲ್ಲಿ ಇರುತ್ತೆ. ಒಂದು ನಿಮ್ಮ ಟೈಮ್ ಪಾಸು ಆಗುತ್ತೆ, ನೀವು ಒಂದು ಎಕ್ಸ್ಟ್ರಾ ವಿದ್ಯೆ ಕಲ್ತಂಗೂ ಆಗುತ್ತೆ. ಮಕ್ಳಿಗೆ ಮಾಡ್ಕೊಟ್ರೆ ಮಕ್ಳು ಖುಷಿ ಪಡ್ತಾರೆ. ಓಕೆನಾ?
20 ರೂಪಾಯಿಗೆ ಒಂದು ರೋಸ್ ಬರುತ್ತೆ.
20 ಇನ್ನೂ ಮಿಗುತ್ತೆ ಕೂಡ ಅಲ್ಲ?
ಇಲ್ಲ ಮ್ಯಾಮ್, ಕರೆಕ್ಟ್ ಆಗುತ್ತೆ.
ಕರೆಕ್ಟ್ ಆಗುತ್ತೆ. 20 ರೂಪಾಯಿ ನೋಡಪ್ಪ, ಒಂದು ರೋಸು <laughs> ಚೆನ್ನಾಗಿದೆ.
ಹೌದು, 20 ರೂಪಾಯಿಗೆ ಒಂದು ರೋಸ್.
ಕಲರ್ ಕಾಂಬಿನೇಷನ್ ಎರಡು ಇಲ್ಲಿ ಮಿಕ್ಕಿದೆ ಇದೆಯಲ್ಲ, ಇದು
ಅದು ಗ್ರೀನಲ್ಲಿ ಮಿಕ್ಕತ್ತೆ ಮ್ಯಾಮ್. ಅದೇ ಈ ಕಲರ್ ಪೆಡಲ್ಸ್ ಮಾಡ್ಬೇಕಾದ್ರೆ ಅದು ಮಿಕ್ಕಲ್ಲ ಮ್ಯಾಮ್, ಫುಲ್ ಒಂದು ರೋಸ್.
ಮಿಗಲ್ಲ, ಫುಲ್ ಒಂದು ಬೇಕು.
ಹೌದು ಮ್ಯಾಮ್.
ಇದ್ರಲ್ಲಿ ಮಿಕ್ಕಿರುತ್ತಲ್ವ, ಅದಕ್ಕೆ ಇನ್ನೊಂದು ಮಕ್ಳಿಗೆ ಏನಾರೋ ಒಂದು ಮಾಡ್ಕೊಡ್ಬೋದು.
ಹೌದು,
ಕೀ ಬಂಚ್ ತೋರಿಸಿದ್ರಲ್ಲ ಮೊನ್ನೆ, ನೋಡಿ ಅದು ಕೀ ಬಂಚ್ ಮಾಡುವುದು ನೋಡಿ, ನಾನು ಐಡಿಯಾ ಕೊಡ್ತಾ ಇದ್ದೀನಿ.
ಹಾಂ ಹೌದು, ಮಾಡ್ಬೋದು. ಹೌದು ಮ್ಯಾಮ್.
<laughs> ಓಕೆ, ಸರಿಪಾ, ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ. ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಏನು ಮಾಡಬೇಕು ಅಂತ ಅವ್ರು ಸರ್ಪ್ರೈಸ್ ಇಟ್ಟವ್ರೆ, ಅವತ್ತೇ ಹೇಳ್ತಾರೆ. ಓಕೆನಾ? ಸರಿ, ಈ ವಿಡಿಯೋ ಇಷ್ಟ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪಟ್ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.
Bye ma'am.